ಇಲ್ಲ ಅಲ್ರಿ, ಆಚೆ ಕಡೆ ಅದಾರ ಹಳದಿ ಇದ್ರಾಗ.
ಅದು ನಮಗೆ ಬಹಳ ಫೈನಾನ್ಷಿಯಲ್ ಬಹಳ ಮುಖ್ಯವಾಗಿರುವಂತಹ ವಿಷಯ. ಹಾಗೆ ಸಮುದಾಯ ಭವನಕ್ಕೆ ಎಲ್ಲ ಜಿಲ್ಲಾಧ್ಯಕ್ಷರು ನಾನು ಮನವಿ ಮಾಡ್ತೀನಿ, ಯಾವುದೇ ಸಮುದಾಯ ಭವನವನ್ನ ನೀಡಿದ್ರೆ ಕಮ್ಮಿ ಅಂದ್ರೂ 2 ಎಕರೆಗಿಂತ ಕಡಿಮೆ ನೀವೇ ಜಮೀನನ್ನ ತಗೊಂಬೇಡಿ. ಏಕೆಂದ್ರೆ 1 ಎಕರೆನಲ್ಲಿ ನಾವು ನಮ್ಮ ಸಮುದಾಯ ಭವನವನ್ನ ನಿರ್ಮಿಸಬೇಕಾಗತ್ತೆ. ಅದ್ರ ಜೊತೆ 1 ಎಕರೆ ನಮ್ಗೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಬೇಕಾಗುತ್ತೆ. ಒಂದು 10 ಕುಂಟೆ 15 ಕುಂಟೆ ಜಾಗ ಕೊಟ್ಬಿಟ್ರೆ ನಮ್ಗೆ ಅದು ಕಣ್ಣೋರ್ಸಿರುವಂತ ಕೆಲಸ ಆಗುತ್ತೆ. ಎಲ್ಲಾ ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಒಂದು ಸಮುದಾಯ ಭವನ ಬಹಳ ಮುಖ್ಯವಾಗಿರುವಂತದ್ದು. ಎಲ್ಲಾ ಜಾತಿಗಳಿಗೂ ಎಲ್ಲಾ ಧರ್ಮಗಳಿಗೂ ಒಂದೊಂದೊಂದೊಂದು ಸಮುದಾಯ ಭವನಗಳನ್ನ ಸರ್ಕಾರ.